Welcome to our channel. ನೋಡಿ ಫ್ರೆಂಡ್ಸ್, ನಾನು ಎಷ್ಟೋ ನಮ್ಮ ಆರೋಗ್ಯಕ್ಕೆ ಪ್ರಯೋಜನವುಳ್ಳ ಈ ಮುರಿನೋಡು ಪುನರ್ಪುಳಿ ಇದರದ್ದು ಸಾರು ಮಾಡಿ ತೋರಿಸ್ತಾ ಇದ್ದೆ. ಇದಕ್ಕೆಲ್ಲ ಪುನರ್ಪುಳಿ, ಮುರಿನೋಡು, ಕೋಕಮ್ ಎಲ್ಲ ಹೇಳ್ತಾರೆ. ಇದರದ್ದೊಂದು ಸಾರು ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನಾವು ದಿವಸ ಹುಣಸೆ ಹುಳಿ ತಿನ್ನಲೇಬಾರ್ದೇ ಹೇಳ್ತಾರೆ ಡಾಕ್ಟ್ರ್ ಹತ್ರ ನೀವು ಕೇಳಿ ಬೇಕಾದ್ರೆ. ಹುಣಸೆ ಹುಳಿ ಬದಲಿಗೆ ಅದರದ್ದು ಬೇರೆ ಹುಳಿಗಳು ಏನುಂಟು ಅದನ್ನೇ ನಾವು ಡೈಲಿ ಯೂಸ್ ಮಾಡಬೇಕಂತೆ. ಫಂಕ್ಷನ್ಗೆ ಹೇಗೋ ನಮಗೆ ದೊಡ್ಡ ದೊಡ್ಡ ಅಡುಗೆ ಹುಣಸೆ ಹುಳಿಯೇ ಬೇಕು, ಆಗ ಮಾತ್ರ ಹುಣಸೆ ಹುಳಿ ತಿನ್ಬೇಕಾದ್ರೆ ಯಾವ ಡಾಕ್ಟ್ರ್ ಬೇಕಾದ್ರೆ ಹೋಗಿ ಅವ್ರ ಹತ್ರ ಕೇಳಿ ಹೇಳ್ತಾರೆ ಎಲ್ಲರ ಹಾಗೆ. ಹಾಗೆ ಈಗ ನಾನಂತೂ ಅಡುಗೆಗಂತೂ ಡೈಲಿ ಇದನ್ನೇ ಯೂಸ್ ಮಾಡೋದು ಫ್ರೆಂಡ್ಸ್. ನಾವು ಒಂದು ದಿವಸ ತಿಂದರೆ ಏನು ಪ್ರಯೋಜನ ಇಲ್ಲ ಇದರದ್ದು. ಇದು ನೋಡಿ, ನಮಗೆ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ತೂಕ ಇಳಿಕೆಗೆ ಸಹಕಾರಿ ಫ್ರೆಂಡ್ಸ್, ಖಿನ್ನತೆ ಮತ್ತು ಒತ್ತಡವನ್ನು ಸಹ ನಿವಾರಿಸುತ್ತದೆ ಫ್ರೆಂಡ್ಸ್, ಹೃದಯದ ಕಾಯಿಲೆಗಳನ್ನು ತಡೆಗಟ್ಟುತ್ತೆ, ಕ್ಯಾನ್ಸರ್ಗೆ ಸಹ ಪ್ರಯೋಜನಕಾರಿ ಫ್ರೆಂಡ್ಸ್, ಮಧುಮೇಹ ನಿಯಂತ್ರಿಸುತ್ತದೆ, ಮೂಲವ್ಯಾಧಿ ಸಹ ಗುಣಪಡಿಸುತ್ತದೆ ಫ್ರೆಂಡ್ಸ್. ಎಲ್ಲಕ್ಕಿಂತ BP ಸಹ ನಮಗೆ ಹೆಚ್ಚಾಗಲಿ, BP ಕರೆಕ್ಟಾಗಿರಲಿಕ್ಕೆ ಎಷ್ಟೋ ಸಹಕಾರಿ ಅಂತೆ. ಅದಕ್ಕೋಸ್ಕರ ಎಲ್ಲರೂ ಬೆಳಿಗ್ಗೆ ಒಂದೆರಡು ಮೂರು ನೋಡಿ ನೀರಿಗೆ ಹಾಕಿ ಬೆಳಿಗ್ಗೆ ಅದರ ನೀರೇ ಫಸ್ಟ್ ಕುಡಿತಾರೆ ಫ್ರೆಂಡ್ಸ್. ಅಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳಿದ್ರಿಂದ. ಆದರೆ ನಾವು ಒಂದು ದಿವಸ ಒಂದು ಸಾರು ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಹಾಗೆಲ್ಲ ಅಪರೂಪಕ್ಕೆ ಒಂದೊಂದು ಸಾರು ಹಾಗೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಡೈಲಿ ಯೂಸ್ ಮಾಡಿದ್ರೆ ಮಾತ್ರ ನಮಗೆ ಇದರದ್ದು ಪ್ರಯೋಜನ ಫುಲ್ ಸಿಕ್ಕುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ, ನಾನೀಗ ಒಲೆ ಮೇಲೆ ನೀರು ಇಟ್ಕೊಂಡಿದ್ದೆ, ಇದರದ್ದೊಂದು ಸಾರು ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ನೀರು ಕುದೀತಾ ಇತ್ತು, ಒಂಚೂರು ಅರಿಶಿನ ಹಾಕೊಂಬ ನೋಡಿ, ಒಂದು ಮೂರು ನೋಡಿ ಇಷ್ಟು ಹಾಕಂತ ಐತೆ ನೋಡಿ, ಒಂಚೂರು ಬೆಲ್ಲ ಹಾಕಂತ ಐತೆ. ಇದಕ್ಕೆ ಖಂಡಿತ ಬೆಲ್ಲ ಬೇಕೇ ಫ್ರೆಂಡ್ಸ್. ಬಾಣಂತಿಯರಿಗಂತೂ ಫಸ್ಟ್ ಎತ್ತು ಕೂಡಲೇ ಕೊಡೋದೇ ಇದೆ ಸಾರು ಫ್ರೆಂಡ್ಸ್. ಹಾಗೆ ಒಂಚೂರು ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು ಹಾಕಂತ ಇದ್ದೆ ನಾನು. ಒಂಚೂರು ಸಾರಿನ ಹುಡಿ ಸಹ ಒಂಚೂರು ಬೇಕಾದ್ರೆ ಹಾಕ್ಬೋದು, ಬ್ಯಾಡ್ರೆ ಬಿಡ್ಬೋದು. ಸುಮ್ಮನೆ ಒಂಚೂರು ಹಾಕ್ತಾಯಿದ್ದೆ ಫ್ರೆಂಡ್ಸ್. ಒಂಚೂರು ಕುದಿ ಬರುವಾಗ ಪರಿಮಳ ಆಗ್ಬೋದು, ಒಂಚೂರು ಹಾಕ್ತಾಯಿದ್ದೆ. ಬೇವಿನೆಲೆ, ಇದಕ್ಕೆ ಬೇವಿನೆಲೆ ಪರಿಮಳ ಅಗತ್ಯ ಹೆಚ್ಚಿಗೆ ಬೇಕು. ನಾವು ಹಾಕಿಬಿಟ್ರೆ ಕಡೆ ತೆಗೆದು ಬಿಟ್ಟರೆ ಸರಿ ಬೇಯ್ತಾ ಇರ್ತದೆ ಅದರಲ್ಲಿ. ಇದು ಸರಿ ಕುದಿ ಬರಲಿ ಫ್ರೆಂಡ್ಸ್. ಒಂದ್ಸಲ ಹುಳಿ ಬಿಟ್ಟು ಕೂಡಲೇ ಮತ್ತೊಂದು ಹೈ ಕ್ಲಾಸ್ ಒಂದು ಕಾಳು ಮೆಣಸು ಜೀರಿಗೆ ಹಾಕಿ ಇಂಗು ಹಾಕಿ ಒಂದು ಒಗ್ಗರಣೆ ಹಾಕಿದರೆ ಹೈ ಕ್ಲಾಸ್ ಸಾರು ರೆಡಿ ಆಗುತ್ತೆ. ಇದನ್ನು ಒಂಚೂರು ಬತ್ತಬೇಕು. ಸರಿ ಹುಳಿ ಬಿಟ್ಟಾಯಿತು, ಎಲ್ಲ ಎಲ್ಲ ಸರಿ ಆಯ್ತು ನಮ್ಮ ಸಾರು. ಬತ್ತಿ ಸಹ ಆಯ್ತು ನೋಡಿ, ಫುಲ್ ಇದ್ದದ್ದು ಅಷ್ಟು ಬತ್ತಿ ಆಯಿತು. ಈಗ ಒಂದು ಹೈ ಕ್ಲಾಸ್ ಒಗ್ಗರಣೆ ಹಾಕೊಂಬ ಇದಕ್ಕೆ ಒಂಚೂರು ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಂತ ಐತೆ. ಹಾಗೆ ಒಂಚೂರು ತುಪ್ಪ ಅಗತ್ಯ ಹಾಕಲೇಬೇಕು ಫ್ರೆಂಡ್ಸ್ ಈ ಸಾರಿಗೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಹಾಕೊಂಬ, ಹಾಗೆ ಜೀರಿಗೆ ಹಾಕೊಂಬ. ಸಾರಿಗೆ ಹಿಂಗೆ ನೀರು ಹಾಕಂತ ಇದ್ದೆ ನೋಡಿ ಫ್ರೆಂಡ್ಸ್. ನಮಗೆ ಒಣಸಿದ ಮೇಲೆ ಕಲರ್ ಇಷ್ಟೇ ಬರೋದು. ನಾವೀಗ ಅಂಗಡಿಯಲ್ಲಿ ತಗೊಂಡು ಕೂಡ ಒಂದು ಎರಡು ಹಾಕಿದ ಕೂಡ ಕೆಂಪಾಗುತ್ತೆ. ಖಂಡಿತ ಅದಕ್ಕೆ ಕಲರ್ ಹಾಕೋದು ಫ್ರೆಂಡ್ಸ್. ಒರಿಜಿನಲ್ ಮುರಿನೋಡು ಫ್ರೆಶ್ ನಾವು ಸಾರು ಮಾಡುವಾಗ ಒಂಚೂರು ಕಲರ್ ಬರ್ತದೆ, ಹೆಚ್ಚಲ್ಲ ಅಂತೂ ಕೆಂಪಾಗೋದಿಲ್ಲ. ನೋಡಿ, ಒಣಸಿದ ಮೇಲೆ ಇಷ್ಟೇ ಕೆಂಪಾಗೋದು ಫ್ರೆಂಡ್ಸ್. ಅದಕ್ಕೆ ಕೆಲವ್ರು ಕೇಳ್ತಾರೆ, ಇದೇನು ಕೆಂಪತ್ತಲ್ಲ ಸಾರು, ಇದೇನು ಕೆಂಪ ಇಲ್ಲ ಅಂತ ಕೇಳ್ತಾರೆ ಇಲ್ಲಿ ಊಟಕ್ಕೆ ಬರುವವರು. ಅದಕ್ಕೆ ಕಾರಣ ಇಷ್ಟ ಫ್ರೆಂಡ್ಸ್, ಅಂಗಡಿಯಲ್ಲೆಲ್ಲ ಖಂಡಿತ ಅದಕ್ಕೆ ಏನೋ ಕಲರ್ ಹಾಕಿ ಮಿಕ್ಸ್ ಮಾಡ್ತಾರೆ. ಇಲ್ಲದ್ರೆ ಇಷ್ಟೇ ಒರಿಜಿನಲ್ ಮುರಿನೋಡು ಸಾರು ಕಲರ್ ಅಂದರೆ ಇಷ್ಟೇ ಇದು.
ನೋಡಿ ಫ್ರೆಂಡ್ಸ್, ಒಂಚೂರು ಕಾಳು ಮೆಣಸು ನೋಡಿ ಹಾಕೊಂಬ, ಖಾರಕ್ಕೆ ಬೇಕಾದಷ್ಟು. ತುಪ್ಪದಲ್ಲಿ ಹೀಗೆ ರೋಸ್ಟ್ ಆಗಲೇಬೇಕು ಫ್ರೆಂಡ್ಸ್, ಆಗಲೇ ಲಾಯ್ಕ್ ಆಗುದು ಸಾರು. ಈಗ ಈ ಸಾರಿಗೆ ಹಾಕಿಬಿಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮುರಿನೋಡು ಸಾರು ರೆಡಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಎಲ್ಲರೂ ಆದಷ್ಟು ಒರಿಜಿನಲ್ ತಗೊಂಡ್ರೆ ಮಾತ್ರ ತಗೊಳ್ಳಿ. ಅಂಗಡಿದೆಲ್ಲ ಕಲರ್ ಹಾಕಿಟ್ರೆ ಕೆಂಪಾದರೆ ನಿಮ್ಮ ಸಾರು ಖಂಡಿತ ಅದಕ್ಕೆ ಕಲರ್ ಮಿಕ್ಸ್ ಮಾಡಿದ್ದಾರೆ. ಯಾವಾಗಲೂ ನಾವು ಹೀಗೆ ಅಡುಗೆಗೆ ಡೈಲಿ ಹಾಕಿದರೆ ಮಾತ್ರ ಅದರ ಪ್ರಯೋಜನ ನಮ್ಗೆ ಸಿಕ್ಕುದು ಫ್ರೆಂಡ್ಸ್. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಾಣಂತಿಗೆ ಸಹ ಇದೇ ಸಾರು ಕೊಡ್ತಾರೆ. ಫಸ್ಟ್ ಹೆತ್ತು ಕೂಡಲೇ ಕೊಡೋದೇ ಇದೇ ಸಾರು ಫ್ರೆಂಡ್ಸ್ ಬಾಣಂತಿಗೆ. ಹಾಗೆ ಇಷ್ಟು ಆರೋಗ್ಯಗಳ ಮುರಿನೋಡನ್ನೆಲ್ಲರೂ ಉಪಯೋಗಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.